Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ನೋಡೋದಾದರೆ ತಮ್ಮನೇ ನೋಡಿ ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ ವಿಷಯ ಏನಂತಕ್ಕಂಥದ್ದು. ಇದು ತುಂಬ ಜನರ ಒಂದು ಕಮೆಂಟ್ ಆಗಿತ್ತು ಸ್ನೇಹಿತರೆ. ಸೊ ಏನಂತ ಹೇಳಿದರೆ, ಡಿ ಎಡ್ ಅಂತಕ್ಕಂಥದ್ದು ಏನು ಈಗ ಕೋರ್ಸ್ ಮುಗಿಸಿದಾರೋ ಇವ್ರಿಗೆ P S T R ಕಾಲಾಗುತ್ತೆ ಅಂತಕ್ಕಂಥದ್ದು ಒಂದು ನೋಟಿಫಿಕೇಷನ್ ಇದೆ. ಸೊ ಅದಾದ ನಂತರ ಟಿ ಇ ಟಿ ಇವಾಗ ನೋಟಿಫಿಕೇಷನ್ ಆಗಿದೆ. ಸೊ ಟಿ ಇ ಟಿ ಒಂದು ಮತ್ತು ಎರಡು ಪೇಪರ್ಗೆ eligible P S T R ಅವರು. ಅದು ಈಗ ಇರ್ತಕ್ಕಂಥ ಒಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಇವ್ರಿಗೆ P S T R call ಆದರೆ ಯಾವ ಒಂದು ಪರ್ಸೆಂಟೇಜಲ್ಲಿ ಮಾರ್ಕ್ಸ್ನ ಕ್ಯಾಲ್ಕುಲೇಷನ್ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತಕ್ಕಂಥದ್ದು ಒಂದು. ಏನು ಕಮೆಂಟ್ ಬಂದಿತ್ತು ಅಂತ ಹೇಳಿದ್ರೆ ಸ್ನೇಹಿತರೆ, ನೋಡಿ ಒಂದು ಕಮೆಂಟ್ ಬಂದಿತ್ತು, ಪಾಪ ಹೆಸರು ಏನು ಬೇಡ ಬೇಡ. ಸೊ ಆಲ್ಮೋಸ್ಟ್ ಇದು ಒಬ್ಬರ ಒಂದು ಕಮೆಂಟ್ ಅಂತ ಅಲ್ಲ, ಡಿ ಎಡ್ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರ ಅಟ್ಲೀಸ್ಟ್ ನೈಂಟಿ ಪರ್ಸೆಂಟ್ ಅನ್ನೋದು ಅಂತ ಹೇಳ್ಬಹುದು. ನೈಂಟಿ ಪರ್ಸೆಂಟ್ ಜನರ ಒಂದು ಕೋರಿಕೆ ಅಥವಾ ಒಂದು ಕಮೆಂಟ್ ಅಥವಾ ಒಂದು ಮನಸ್ಥಿತಿ ಇದೇ ರೀತಿ ಇರ್ತಕ್ಕಂಥದ್ದು. ಏನಂತ ಹೇಳಿದ್ರೆ, ಡಿ ಎಡ್ ಆಗಿರ್ತಕ್ಕಂಥವ್ರು ಪಿ ಎಸ್ ಟಿ ಆರ್ಗೆ ಅಪ್ಲಿಕೇಶನ್ ಹಾಕಬೇಕು ಅಥವಾ ಟಿ ಇ ಟಿಗೆ ಅಪ್ಲಿಕೇಶನ್ ಹಾಕಬೇಕಂದ್ರೆ ಯಾವ ಒಂದು ಮಾರ್ಕ್ಸ್ ಲಿಸ್ಟಲ್ಲಿ ಸ್ಕೋ ಇದು ಮಾಡ್ತಾರೆ. ಸೊ ಈಗಿರ್ತಕ್ಕಂಥ ಪರಿಸ್ಥಿತಿ ಏನಂತ ಹೇಳಿದ್ರೆ, ಈಗ ಆಲ್ರೆಡಿ ಮದುವೆ ಆಗಿರುತ್ತೆ, ಮಕ್ಕಳಿರ್ತಾರೆ, ಸೊ ಅವ್ರಿಗೂ ಜವಾಬ್ದಾರಿಗಳಿರುತ್ತೆ. ಸೊ ಹಾಗಾಗಿ ನಾವು ಡಿ ಎಡ್ ಒಂದನ್ನೇ ಪಾಸ್ ಮಾಡಬೇಕಾ ಅಥವಾ ಬೇರೆ ಜವಾಬ್ದಾರಿಗಳನ್ನ ನಿಭಾಯಿಸೋದು ಯಾವ ರೀತಿ? ಸೊ ಅದನ್ನೆಲ್ಲ ನಿಭಾಯಿಸ್ಕೊಂಡು ನಾವು ಪಿ ಎಸ್ ಟಿ ಒಂದು ಸ್ಟಡಿನ ಮಾಡಬೇಕಂದ್ರೆ ತುಂಬಾ ಒಂದು ಸ್ಯಾಕ್ರಿಫೈಸ್ ಬೇಕಾಗಿರ್ತಕ್ಕಂಥದ್ದಾಗಿದೆ ಸ್ನೇಹಿತರೆ. ಸೊ ಹಾಗಾಗಿ ಏನಂತ ಹೇಳಿದ್ರೆ, ಈಗ ಯಾವೊಂದು ಪರ್ಸೆಂಟೇಜಲ್ಲಿ ಮಾರ್ಕ್ಸ್ಗಳನ್ನ ಲಿಸ್ಟ್ ತೊಗೊಳ್ತಾರೆ ಅಂತಕ್ಕಂಥದ್ದನ್ನು ಕೇಳಿರ್ತಕ್ಕಂಥ ಕಮೆಂಟ್ಗಳು ತುಂಬ ಇದ್ದಾವೆ ಸ್ನೇಹಿತರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ವಿಡಿಯೋ ನೋಡ್ತಾ ಹೋಗೋಣ. ಸೊ ಎರಡು ಸಾವಿರದ ಒಂಬತ್ತರಲ್ಲಿ ಕಾಲ್ ಆಗಿರ್ತಕ್ಕಂಥದ್ದು ಡಿ ಎಡ್. ಅದಾದ ನಂತರ ಡಿ ಎಡ್ ಕಾಲ್ ಆಗಿಲ್ಲ. ಬಟ್ ಏನಂತ ಹೇಳಿದ್ರೆ, ಡಿ ಎಡ್ ಮಾಡಿದವರಿಗೆ ಒಂದು ನಾಲೆಡ್ಜ್ ಏನು ಜಿ ಕೆ ಅಂತ ಹೇಳ್ತೀವೋ, ಸೊ ಆಲ್ಮೋಸ್ಟ್ ಐದು ಸಬ್ಜೆಕ್ಟ್ ಬರುತ್ತೆ ಹೌದಲ್ವಾ? ಸೊ ಸೈಕಾಲಜಿ ಆಗಿರ್ಬೋದು, ಅದಾದ ನಂತರ ಈ ಒಂದು current affair sorry G K ಅಂತ ಹೇಳ್ತೀವಿ, ಎಲ್ಲ ಇನ್ಕ್ಲೂಡ್ ಆಗುತ್ತೆ. ಮತ್ತು ಇ ವಿ ಎಸ್ ಅಂತ ಹೇಳಿದಾಗ ಅಲ್ಲೂ ಸಹ ಈ ಒಂದು ಸೈನ್ಸು ಮತ್ತು ಸೋಷಿಯಲ್ಗೂ ಸಹ ಇನ್ಕ್ಲೂಡ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಕನ್ನಡ, ಜನರಲ್ ಕನ್ನಡ ಬರುತ್ತೆ, ಆ್ಯಂಡ್ ಜನರಲ್ ಇಂಗ್ಲೀಷ್ ಬರುತ್ತೆ, ಸೊ ಮ್ಯಾಥ್ಸ್ ಬರುತ್ತೆ. ಸೊ ಹಾಗಾಗಿ ಎಲ್ಲ ಸಬ್ಜೆಕ್ಟು ಸಹ ಇನ್ಕ್ಲೂಡ್ ಮಾಡ್ತಾರೆ ಈ ಒಂದು ಡಿ ಎಡ್ ಮತ್ತು ಪಿ ಎಸ್ ಟಿ ಆರಲ್ಲಿ. ಸೊ ಹಾಗಾಗಿ ಆಲ್ಮೋಸ್ಟ್ ಎಷ್ಟೊಂದು ಜನ ಡಿ ಎಡ್ ಮಾಡಿರ್ತಕ್ಕಂಥವ್ರು ಏನಂದರೆ ಬೇರೆ ಒಂದು ಜಾಬ್ಗಳನ್ನು ಸಹ ಹುಡುಕೊಂಡಿದ್ದಾರೆ. ಈ ಒಂದು ಜಿ ಪಿ ಎಸ್ ಟಿ ಆರ್ಗೆ ಕಾಲ್ ಆಗಿ T E T paper two ಬರೆದು ಸಹ ಎಷ್ಟೋ ಜನ ಆಯ್ಕೆಯಾಗಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಈ ಒಂದು ಏನು ಪಿ ಸಿಗಳಾಗಿರ್ಬೋದು ಅಥವಾ ಈ ಒಂದು S D A, F D A ಎಕ್ಸಾಮ್ಸ್ಗಳಾಗಿರ್ಬೋದು, almost ಎಲ್ಲ ಡಿ ಎಡ್ ಮಾಡಿರ್ತಕ್ಕಂಥವ್ರು ಡಿಗ್ರಿನ ಕಂಪ್ಲೀಟ್ ಮಾಡಿ ತುಂಬ ಗೌರ್ಮೆಂಟ್ ಜಾಬ್ಗಳನ್ನು ಪಡ್ಕೊಂಡಿದ್ದಾರೆ ಸ್ನೇಹಿತರೆ. ಸೊ ಇದು ಡಿ ಎಡ್ ಮಾಡಿರ್ತಕ್ಕಂಥದ್ದು ತುಂಬ ಲೋ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ಯಾಕಂತಂದರೆ ಡಿ ಎಡ್ ಒಂದು ಬೇಸ್ಮೆಂಟ್ ಅಂತಲೇ ಹೇಳ್ಬೋದಾಗುತ್ತೆ. ಡಿ ಎಡಲ್ಲಿ ಎಲ್ಲ ರೀತಿಯ ಒಂದು ಪ್ರಾಕ್ಟೀಸನ್ನು ಕೊಡ್ತಾರೆ. ಜಿ ಕೆಗೆ ಸಂಬಂಧಪಟ್ಟಂತೆ E V S, Kannada, English, maths almost ಎಲ್ಲ ಸಬ್ಜೆಕ್ಟು ಸಹ ಅಲ್ಲಿ ಪ್ರಿಪೇರ್ ಮಾಡ್ತಾ ಹೋಗ್ತಾರೆ. ಆ ಒಂದು ಬೇಸಿಸ್ ಮೇಲೆ ಈ ಒಂದು ಗೌರ್ಮೆಂಟ್ ಜಾಬ್ ತೊಗೊಳೋದಕ್ಕೂ ಒಂದು ಬೇಸ್ಮೆಂಟ್ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ಹಾಗಿರ್ಬೇಕಾದ್ರೆ ಉಳಿದಿರ್ತಕ್ಕಂಥ ಜನರು ಸಹ ಯೋಚನೆ ಮಾಡ್ತಾ ಇದ್ದಾರೆ, ಈ ಒಂದು ಪಿ ಎಸ್ ಟಿ ಆರ್ಗೆ ಯಾವಾಗ ನೋಟಿಫಿಕೇಶನ್ ಆಗುತ್ತೆ, ಸೊ ಯಾವ ರೀತಿ ಪರ್ಸೆಂಟೇಜ್ನ ಲೆಕ್ಕ ಹಾಕೊಳ್ತಾರೆ ಅಂತಕ್ಕಂಥದ್ದನ್ನ ಕೇಳ್ತಾ ಹೋಗ್ತಿದ್ದಾರೆ ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಒಂದು ವಿಡಿಯೋ ನೋಡ್ತಾ ಹೋಗೋಣ. ನೋಡಿ, ಇದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಒಟ್ಟು ಎರಡು ವರ್ಷ ಮತ್ತು ನಾಲ್ಕು ವರ್ಷ ಎರಡು ರೀತಿಲಿ ಬರ್ತಾ ಹೋಗುತ್ತೆ ಡಿಗ್ರಿ ಡಿಪ್ಲೊಮೊ ಅಂತಕ್ಕಂಥದ್ದು, ಅಂದರೆ ಡಿ ಎಡ್ ಅಂತಕ್ಕಂಥದ್ದು. ಸೊ ಸೆಕೆಂಡ್ ಎರಡು ವರ್ಷ ಏನು ಡಿ ಎಡ್ ಮಾಡ್ಕೊಂಡಿದ್ದಾರೋ ಸೊ ಅವರ ಒಂದು ನಾವು ನೋಡ್ತಾ ಹೋದ್ರೆ ಸ್ನೇಹಿತರೆ, zero point three five percent of percentage of marks secured in the competitive exams. Competitive exams ಅಂತ ಹೇಳಿದ್ರೆ ಈ ಒಂದು ಸಿ ಇ ಟಿ ಅಂತ ಏನು ಮಾಡ್ತಾರೋ ಕಾಂಪಿಟೇಟಿವ್ ಎಕ್ಸಾಮ್ಸು, ಸೊ ಅದನ್ನು ಸೊನ್ನೆ ಪಾಯಿಂಟ್ ಮೂರು ಐದು ಪರ್ಸೆಂಟ್ ತಗೊಳ್ತಾರೆ ಅಥವಾ ನೂರಕ್ಕೆ ಮೂವತ್ತ ಐದು ಅನ್ನೋ ಅರ್ಥದಲ್ಲಿ ತಗೊಳ್ತಾ ಹೋಗ್ತಾರೆ. ಸೊ ಅದು ಯಾವ ರೀತಿ ತಗೊಳ್ತಾರೆ ಅಂತ ಹೇಳಿದ್ರೆ ಸ್ನೇಹಿತರೆ ನೋಡಿ, ಈಗ ಸಿ ಇ ಟಿ ಎಷ್ಟು ಕ ಮಾರ್ಕ್ಸ್ಗೆ ಮಾಡ್ತಕ್ಕಂಥದ್ದು ನೂರ ಐವತ್ತು ಮಾರ್ಕ್ಸ್ಗೆ, ಹೌದಲ್ವಾ? ಸೊ ನೂರ ಐವತ್ತಕ್ಕೆ ನೀವು ಎಷ್ಟು ತೊಗೊಳ್ಬೋದು ಮ್ಯಾಕ್ಸಿಮಮ್ ಅಂತ ಅಂತ ಅಂದ್ಕೊಂಡು ಅಂದ್ಕೊಳ್ಳಿ. ಸೊ ಅದು ನಿಮಗೆ ಬಿಟ್ಟಂಥ ಒಂದು ಇದು. ಸೊ ಒಂದು ಹಂಡ್ರೆಡ್ ತೊಗೊಳ್ತೀರಾ ಅಂತ ಹೇಳಿದರೆ ಮೂವತ್ತ ಐದಕ್ಕೆ ಎಷ್ಟಾಗುತ್ತೆ? ಸೊ ಇದು ಮಾ ಈ ಥರ ತೊಗೊಳ್ತಾರೆ. ಸೊ ಈಗ ನೂರ ಐವತ್ತು ಮಾರ್ಕ್ಸ್ ಟೋಟಲ್ ಇರ್ತಕ್ಕಂಥದ್ದು ನೀವು ನೂರು ತೊಗೊಳ್ತೀರಾ ಅಂದರೆ ಅದಕ್ಕೆ ಮೂವತ್ತೈದು ಪರ್ಸೆಂಟ್ಗೆ ಎಷ್ಟಾಗುತ್ತೆ ಅಂತ ಹೇಳೋದ್ರಿಗೆ ಇಪ್ಪತ್ತ ಮೂರು ಪಾಯಿಂಟ್ ಮೂರಾಗುತ್ತೆ. ಈ ಮಾರ್ಕ್ಸ್ನ ನಿಮಗೆ ತಗೊಳ್ತಾರೆ. ಅದೇ ರೀತಿ zero point fifteen four percentage marks secured in the teacher eligibility test T E T. T E ಟಿನೂ total ಎಷ್ಟು? ನೂರ ಐವತ್ತು ಮಾರ್ಕ್ಸ್ಗೆ ಮಾಡ್ತಕ್ಕಂಥದ್ದು. ಸೊ ನೂರ ಐವತ್ತಕ್ಕೆ ಎಷ್ಟು ತೊಗೊಳ್ತೀವಿ? ಒಂದು ತೊಂಬತ್ಮೂರು ಅಥವಾ ನೂರು, ನೂರ ಐವ ಎಷ್ಟು ನೂರ ನಲ್ವತ್ತೊಂಬತ್ತು, ನೂರ ನಲ್ವತ್ತೆಂಟು ಈ ರೀತಿ ತೊಗೊಳ್ತಾರೆ ಅಂತ ಹೇಳಿದ್ರೆ ಇಂಟು ಹದಿನೈದು ಮಾಡ್ಕೊಳ್ಬೇಕಾಗುತ್ತೆ ನೀವು. ಓಕೆ, ಸೊ ಇದನ್ನ ನೀವು ಮಾಡ್ತಾ ಹೋದಾಗ ನಿಮಗೆ ಬರ್ತಕ್ಕಂಥದ್ದು ಒಂದು ಒಂಬತ್ತು ಪಾಯಿಂಟ್ ಮೂರು ಬರುತ್ತೆ. ಇದನ್ನೆಲ್ಲ ಕ್ಯಾಲ್ಕುಲೇಷನ್ ಕ್ಯಾಲ್ಕುಲೇಷನ್ ಕ್ಯಾಲ್ಕುಲೇಟರ್ ಯೂಸ್ ಮಾಡ್ಕೊಂಡು ನೀವು ಪರ್ಸೆಂಟೇಜ್ನ ಕಂಡುಹಿಡಿಬೇಕು ಸ್ನೇಹಿತರೆ. ಪರ್ಸೆಂಟೇಜಲ್ಲಿ ನಾವು ಪಾಯಿಂಟ್ ಸಮಥಿಂಗ್ ಬರುತ್ತಲ್ಲ, ಸೊ ಅದು ಲೆಕ್ಕ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಟಿ ಇ ಟಿ ಆಯಿತು, ಸಿ ಇ ಟಿ ಆಯಿತು. Zero point two five percent P U C marks. So P U ಸಿಲಿ ನೀವೇನು ತೊಗೊಂಡಿರ್ತೀರೋ ಮಾರ್ಕ್ಸು ಪಿ ಯು ಸಿ. ಈಗ ಟೋಟಲ್ ಆರುನೂರು ಮಾರ್ಕ್ಸ್ಗೆ ಎಷ್ಟೋ ಬಂದಿರುತ್ತೆ ಅಂತ ಅಂದ್ಕೊಳ್ಳಿ. ಒಂದು ಎಷ್ಟು ಒಂದು ಮುನ್ನೂರು ಅಥವಾ ಮುನ್ನೂರ ಎಪ್ಪತ್ತೊಂದು ಅಥವಾ ಮುನ್ನೂರು ಎಷ್ಟು ನಾನ್ನೂರು ಐನೂರು ತಗೋ ಆರುನೂರು ಹತ್ತತ್ರ ಎಷ್ಟೊಂದು ಜನ ತಗೊಂಡಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಐವತ್ತು ಪರ್ಸೆಂಟ್ ಕಮ್ಮಿ ಇರೋರು ಇರ್ತಾರೆ. ಅದೇ ರೀತಿ ತೊಂಬತ್ತೈದು ಪರ್ಸೆಂಟು, ತೊಂಬತ್ತಾರು, ತೊಂಬತ್ತೇಳು ತೊಗೊಂಡು ಪರ್ಸೆಂಟಲ್ಲಿ ತೊಗೊಂಡಿರ್ತಕ್ಕಂಥವ್ರು ಈ ಒಂದು ಪಿ ಯು ಸಿನಲ್ಲಿ ಇದ್ದಾರೆ ಸ್ನೇಹಿತರೆ. ಸೊ ಇದು ಸೈನ್ಸು, ಕಾಮರ್ಸು, ಆರ್ಟ್ಸ್ ಅಂತ ಏನು ಬರುತ್ತೋ ಒಬ್ಬೊಬ್ಬರು ಒಂದೊಂದು ಲೆವೆಲಲ್ಲಿ ತೊಗೊಳ್ತಾ ಹೋಗ್ತಾರೆ. Okay, so P U C ಇಷ್ಟಿದೆ ಅಂತ ಹೇಳಿದರೆ ಇಪ್ಪತ್ತೈದು ಮಾರ್ಕ್ಸ್ಗೆ ಕನ್ಸಿಡರ್ ಮಾಡ್ತಾರೆ. ಸೊ ಟೋಟಲ್ ನೀವು ಇದನ್ನು ಕ್ಯಾಲ್ಕುಲೇಷನ್ ಮಾಡ್ತಾ ಹೋದಾಗ ನಿಮಗೆ ಬರ್ತಕ್ಕಂಥದ್ದು ಎಷ್ಟು ಅಂತ ಹೇಳಿದ್ರೆ ಹದಿನೈದು ಪಾಯಿಂಟ್ ನಾಲ್ಕು ಐದು. ಸೊ ಮುನ್ನೂರ ಎಪ್ಪತ್ತೊಂದು ಮಾರ್ಕ್ಸ್ ತೊಗೊಂಡಿದ್ರಿಂದ ಅಲ್ಲಿಗೆ ಹದಿನೈದು ಪಾಯಿಂಟ್ ನಾಲ್ಕು ಐದು ಮಾರ್ಕ್ಸ್ ಬಂದಂಗೆ ನಿಮಗೆ ಈ ಒಂದು ಟಿ ಇ ಟಿ ಅಥವಾ ಪಿ ಎಸ್ ಟಿ ಆರ್ಗೆ ಲೆಕ್ಕ ತಗೊಳ್ತಕ್ಕಂಥದ್ದು. ಅದಾದ ನಂತರ ಏನಂತಂದರೆ ಇನ್ನು ಉಳಿದಿರ್ತಕ್ಕಂಥದ್ದು ಯಾವುದು? ಡಿಪ್ಲೊಮೊ ಅಂದರೆ ಡಿ ಎಡ್.
ಸೊ ಡಿ ಎಡಲ್ಲಿ ಏನಾಗುತ್ತೆ ಸ್ನೇಹಿತರೆ, ಡಿ ಎಡ್ ಅಂತ ಹೇಳಿದಾಗ ಫಸ್ಟು ಮತ್ತು ಸೆಕೆಂಡು ಎರಡು ಇಯರ್ದು ಸಹ ಕೌಂಟಿಂಗ್ ತೊಗೋತಾರೆ. ಫಸ್ಟ್ ಇಯರ್ದು ಮತ್ತು ಸೆಕೆಂಡ್ ಇಯರ್ದು ಎರಡೂ ಸಹ ಕೌಂಟಿಂಗ್ ತೊಗೊಂಡು ಫಸ್ಟ್ ವರ್ಷದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಎಂಟುನೂರ ಐವತ್ತು ಮಾರ್ಕ್ಸ್ ಇರೋದು, ಸೆಕೆಂಡಲ್ಲಿ ಎಂಟುನೂರ ತೊಂಬತ್ತು ಮಾರ್ಕ್ಸ್ ಇರೋದು. ಟೋಟಲಾಗಿ ನೋಡ್ತಾ ಹೋದರೆ ಸಾವಿರದ ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ಇದೆಯೋ, ಸೊ ಟೋಟಲಾಗಿ ತೊಗೊಳ್ತಾರೆ. ಸಾವಿರದ ಏಳ್ನೂರ ಇಪ್ಪತ್ತಕ್ಕೆ ಇದು ಎಷ್ಟು ಎರಡಲ್ಲೂ ಸಹ ಏನು ಮಾರ್ಕ್ಸ್ ತೊಗೊಂಡಿರ್ತೀರೋ, ಒಂದು ಎಷ್ಟೋ ತೊಗೊಂಡಿರ್ತೀರ ಅಂತ ಅಂದ್ಕೊಳ್ಳಿ. ಸೊ ಅಲ್ಲಿಗೆ ಸಾವಿರದ ನಾನ್ನೂರ ತೊಂಬತ್ತೆಂಟು ಅಂದರೆ ಎರಡು ವರ್ಷದ ಕೌಂಟ್ ಮಾಡಿದಾಗ ಇಂಟು ಎಷ್ಟು, ಇಪ್ಪತ್ತ ಐದು ಪರ್ಸೆಂಟ್. ಇಷ್ಟಕ್ಕೆ ಇಷ್ಟು ತೊಗೊಂಡ್ರೆ ಇನ್ನು ಇಷ್ಟಕ್ಕೆ ಎಷ್ಟು ಅನ್ನೋದು ಲೆಕ್ಕ ಬರುತ್ತೆ. ಓಕೆ, ಸೊ ಸಾವಿರದ ಏಳ್ನೂರ ಇಪ್ಪತ್ತಕ್ಕೆ ಸಾವಿರದ ನಾನ್ನೂರ ತೊಂಬತ್ತೆಂಟು ಆದರೆ ಇಪ್ಪತ್ತೈದು ಪರ್ಸೆಂಟ್ಗೆ ನಾವು ಲೆಕ್ಕ ಹಾಕೊಂಡಾಗ ಎಷ್ಟು ಸಿಗುತ್ತೆ ನಿಮಗೆ ಅಂತಂದರೆ, ಸೊ ಇಪ್ಪತ್ತೊಂದು ಪಾಯಿಂಟ್ ಏಳು ಏಳು ಬರುತ್ತೆ, ಇಪ್ಪತ್ತ ಒಂದು ಪಾಯಿಂಟ್ ಏಳು ಏಳು. ಸೊ ಇವಾಗ ಏನಾಗುತ್ತೆ ಅಂದರೆ ಈ ಒಂದು ಸ್ಕೋರು, ಈ ಒಂದು ಸ್ಕೋರು, ಈ ಒಂದು ಸ್ಕೋರು, ಈ ಒಂದು ಸ್ಕೋರು ಟೋಟಲಾಗಿ ನಿಮಗೆ ಅದನ್ನ ಆ್ಯಡ್ ಮಾಡಿದಾಗ ನಿಮಗೆ ಬರ್ತಕ್ಕಂಥದ್ದು ಎಷ್ಟಂದರೆ ಅರವತ್ತ ಒಂಬತ್ತು ಪಾಯಿಂಟ್ ಎಂಟು ಎರಡು. ಇದೊಂದು ಎಕ್ಸಾಂಪಲ್ ಸ್ನೇಹಿತರೆ. ಓಕೆ, ಸೊ ಈ ರೀತಿ ಈಗ ಟೋಟಲ್ ಮಾಡಿದಾಗ ಎಷ್ಟು ಬಂತು, ನೂರಕ್ಕೆ ಅರವತ್ತೊಂಬತ್ತು ಪಾಯಿಂಟ್ ಎಂಟು ಎರಡು ಪರ್ಸೆಂಟ್ ಬಂತು. So first year second year D ಎಡ್ದು count ಮಾಡ್ತಾರೆ ಇಪ್ಪತ್ತೈದು ಪರ್ಸೆಂಟು, ಸಿ ಇ ಟಿ ಬಂದು ಮೂವತ್ತೈದು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರೆ, ಟಿ ಇ ಟಿ ಬಂದು ಹದಿನೈದು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರೆ, ಪಿ ಯು ಸಿ ಬಂದು ಇಪ್ಪತ್ತ ಐದು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರೆ. ಓಕೆ, ಸೊ ಈ ಒಂದು ರೇಂಜಲ್ಲಿ ನಿಮ್ಮ ಒಂದು ಮಾರ್ಕ್ಸ್ನ ಕ್ಯಾಲ್ಕುಲೇಟ್ ಮಾಡ್ತಕ್ಕಂಥದ್ದು, ನೀವು ತೊಗೊಂಡಿರ್ತಕ್ಕಂಥ degree sorry D Ed marks ಆಗಿರ್ಬೋದು, ಪಿ ಯು ಮಾರ್ಕ್ಸ್ ಆಗಿರ್ಬೋದು, T E T, C E T ಇಷ್ಟು ಸಹ ಕನ್ಸಿಡರ್ ಮಾಡಿ ಅಲ್ಲಿ ನಿಮಗೆ ಮಾರ್ಕ್ಸ್ನ ರೌಂಡ್ ಆಫ್ ಮಾಡ್ತಾರೆ. ಬಟ್ ಇಲ್ಲಿ ಒಂದು ಬೆನಿಫಿಟ್ ಏನಂದರೆ ಯಾರೂ ಸಹ ಡಿಮೋಟಿವೇಟ್ ಆಗ್ತಕ್ಕಂಥ ಒಂದು ಅವಶ್ಯಕತೆ ಬೇಕಾಗಿಲ್ಲ. Because ಯಾಕಂದರೆ ಡಿ ಎಡ್ ಮಾಡಿರ್ತಕ್ಕಂಥವ್ರು ಆಲ್ಮೋಸ್ಟ್ ಎಷ್ಟೋ ಜನ ಸೆಕ್ಯೂರ್ಡಲ್ಲೇ ಇರ್ತಾರೆ. ಯಾಕಂದರೆ ಎರಡು ಸಾವಿರದ ಒಂಬತ್ತರಲ್ಲಿ ಈ ಒಂದು ನೋಟಿಫಿಕೇಷನ್ ಆಗಿರೋದು ಡಿ ಎಡ್ಗೆ ಸಂಬಂಧಪಟ್ಟಂತೆ. ಅದರಿಂದ ಈಚೆಗೆ ಯಾವುದೇ ಒಂದು ನೋಟಿಫಿಕೇಷನ್ ಅಥವಾ ಟೀಚರ್ಸ್ಗಳನ್ನ ತೊಗೊಂಡಿಲ್ಲ. ಬಟ್ ಎರಡು ಸಾವಿರದ ಒಂಬತ್ತನ ಡಿ ಎಡ್ ಮಾಡಿದ್ರಲ್ಲ ಪಾಪ ಡಿ ಎಡ್ ಮಾಡಲಿ, ಡಿ ಎಡ್ ಅಥವಾ ಪಿ ಎಸ್ ಟಿ ಕಾಲ್ ಮಾಡಲಿ ಅಂತಲೇ ಯಾರೂ ಕಾಯ್ಕೊಂಡು ಕೂತಿರೋದಿಲ್ಲ. ಅವರವರ ಒಂದು ಜಾಬ್, ಅವರ ಒಂದು ಸೆಕ್ಯೂರಿಟಿನ ಅವ್ರು ನೋಡ್ಕೊಂಡಿರ್ತಾರೆ ಸ್ನೇಹಿತರೆ. ಸೊ ಆ್ಯಂಡ್ ಇನ್ನೊಂದು ಮೋರ್ ಪಾಯಿಂಟ್ ಅಂತ ಹೇಳಿದ್ರೆ, ನೋಡ್ಕೊಂಡಿದ್ದು ಅವ್ರಿಗೊಂದು ಪ್ರಾಬ್ಲಮ್ ಸಹ ಇದೆ ಈ ಒಂದು ಪಿ ಎಸ್ ಟಿ ಆರ್ಗೆ ಅಂತ ಹೇಳಿದರೆ, ಆಲ್ಮೋಸ್ಟ್ ಡಿ ಎಡ್ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ಆ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾನೆ ಇರ್ತಾರೆ, ಹೌದಲ್ವಾ? ಸೊ ನಮಗೆ ಮಾತ್ರನೇ ಅದು ಪ್ರಾಬ್ಲಮ್ ಅಂತ ಅಲ್ಲ, ನಮ್ಮಂಥ ಎಲ್ಲ ಸಹ ಡಿ ಎಡ್ ಮಾಡಿರ್ತಕ್ಕಂಥವ್ರಿಗೂ ಸಹ ಅದು ಪ್ರಾಬ್ಲಮ್ ಆಗೇ ಇರುತ್ತೆ. ಅದು ಮಕ್ಕಳ ವರಿಯಿಂದ ಇರ್ಬೋದು, ಜವಾಬ್ದಾರಿಗಳನ್ನ ಹಂಚ್ಕೊಳ್ಳೋದಾಗಿರ್ಬೋದು, ಅಥವಾ ನಾಲೆಡ್ಜ್ ಪ್ರಾಬ್ಲಮ್ ಆಗಿರಬಹುದು. ಓಕೆ, ಆ್ಯಂಡ್ ನೆಕ್ಸ್ಟ್ ಇನ್ನು ನೋಡ್ತಾ ಹೋದರೆ ಒಂದು ಅಮೌಂಟ್ಗಳು ಎಸ್ ಜವಾಬ್ದಾರಿಗಳನ್ನ ಇದು ಮಾಡಿ ನಿಭಾಯಿಸ್ತಕ್ಕಂಥದ್ದಾಗಿರ್ಬೋದು. ಇದು ಒಬ್ಬ ವ್ಯಕ್ತಿಯದಲ್ಲ, ಇಡೀ D Ed P S T ಆರ್ಗೆ ಏನಿದೆಯೋ ಎಲ್ಲದು ಪ್ರಾಬ್ಲಮ್ಮು ಸಹ ಇದೇ ಇರುತ್ತೆ. ಹಾಗಾಗಿ ಯಾರೂ ಸಹ ಡಿಮೋಟಿವೇಟ್ ಆಗ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ನಿಮ್ಮ ಒಂದು ಎಫರ್ಟು, ನಿಮ್ಮ ಒಂದು ಇದನ್ನು ನೀವು ಮಾಡಬೇಕಾಗುತ್ತೆ. ಸೊ ನಿಮ್ಮಂತೆಯೇ ಸಹ ಬೇರೆಯವ್ರಿಗೂ ಸಹ ಇರುತ್ತೆ ಅಂತ ಹೇಳಿದಾಗ ಅವರು ಸಹ ನಿಮ್ಮ ಸಮಾನೆ ಬರ್ತಾರೆ, ಹೌದಲ್ವಾ? ಸೊ ಹಾಗಾಗಿ ಯಾರು ಎಫರ್ಟ್ ಹಾಕಿ ಯಾರು ಸ್ಟಡಿ ಮಾಡ್ತಾರೋ ಸೊ ಅವ್ರಿಗೆ ಡೆಫಿನೆಟಾಗಿ ಜಾಬ್ ಅಂತಕ್ಕಂಥದ್ದು ಆಗುತ್ತೆ. ಈಗ ಡಿ ಎಡ್ ಮಾಡಿದವರು ತುಂಬ ಜ ತುಂಬ ಜನ ಆಲ್ರೆಡಿ ಹೇಳ್ದಾಗೆ ಬೇರೆ ಬೇರೆ ಒಂದು ಇದಕ್ಕೆ ಫೀಲ್ಡ್ಗೆ ಹೊರಟೋಗಿರ್ತಾರೆ. ಸೊ ಯಾರೂ ಸಹ ವರಿಯನ್ನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಫಸ್ಟ್ ಆಫ್ ಆಲ್ ಏನಂತಂದರೆ ನಮಗೆ P S T R call ಆಗಬೇಕು. ಸೊ ಅದು ಮೇಯ್ನ್ ಆಗಿರೋದು ಇಲ್ಲಿ ಒಂದು. ಯಾಕಂದರೆ ಎರಡು ಸಾವಿರದ ಒಂಬತ್ತರಿಂದ ಕಾಲೇ ಆಗಿಲ್ಲ ಅಂತ ಹೇಳಿದರೆ ಅವ್ರು ಮಾಡ್ತಾರೆ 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 ಅಂತ ಹೇಳ್ತಾರೆ ಹೊರತು ಮಾಡಿಲ್ಲ ಇಲ್ಲಿ ತನಕನೂ. ಸೊ ಹಾಗಾಗಿ ನಮಗೆ ಮೇಯ್ನ್ ಬೇಸ್ಮೆಂಟ್ ಏನು, P S T R call ಆಗಬೇಕು. ಅದ್ರ ಮೇಲೆ ಡಿಪೆಂಡೆನ್ಸಿ ಆಗುತ್ತೆ, ಯಾರು ಎಷ್ಟು ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ, ಯಾರು ಎಷ್ಟು ಜನ ಬೇರೆ ಜಾಬ್ಗಳಿಗೆ ಹೋಗಿದ್ದಾರೆ, ಅಥವಾ ಯಾರು ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಎಲಿಜಿಬಲ್ ಇದ್ದಾರೆ. So P S T R ಒಂದ್ಸರಿ ಕಾಲ್ ಆಗಬೇಕು, ಅದರ ಮೇಲೆ ಡಿಸೈಡ್ ಆಗ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಸೊ ಯಾರು ವರಿಯನ್ನು ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಎಲ್ಲದೂ ಸಹ ಸೇಮ್ ಪ್ರಾಬ್ಲಮ್ಸೇ, ಒಬ್ಬರು ಪ್ರಾಬ್ಲಮ್ಸ್ ಅಲ್ಲ ಇದು, ನಿಮ್ಮದು ಮಾತ್ರ ಪ್ರಾಬ್ಲಮ್ ಅಲ್ಲ, ಇಲ್ಲ ಆಲ್ಮೋಸ್ಟ್ ಡಿ ಎಡ್ ಮಾಡಿದಿರೋ ಪ್ರಾಬ್ಲಮ್ ಎಲ್ಲ ಇದನ್ನೇ ಸ್ನೇಹಿತರೆ. So don't worry about it.